ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು dhidir ತಾಲೀpattu ಮಾಡ್ಕೊಂಡು ತಿನ್ನೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರುವಂಥದ್ದು beetroot, ಸೋರೆಕಾಯಿ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಆಮೇಲೆ ಎಳ್ಳು, ಆಮೇಲೆ ಸ್ವಲ್ಪ ಸಬ್ಬೆ ಸೊಪ್ಪು, ಕೊತ್ತಂಬರಿ. ಈಗ ಅದನ್ನೆಲ್ಲ ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನೆಲ್ಲನೂ ಸೇರಿಸ್ಕೊಂಡು ಇದು ಸಿಂಪಲ್ಲಾಗಿ ಮಾಡೋದು, ಅರ್ಜೆಂಟಿಗೆ ಸ್ವಲ್ಪ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡೋದು. ನಾ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ. ಗ್ರ್ಯಾಂಡಾಗಿ ಅಂದರೆ ಇನ್ನೂ ಎಲ್ಲ ಥರದ ಹಿಟ್ಟು, ಎಲ್ಲ ತರಕಾರಿನೆಲ್ಲ ತುರಿದ್ಬಿಟ್ಟು ಮಾಡ್ತೀನಿ. ಅದನ್ನ ಇನ್ನೊಂದು ಸತಿ ಹಾಕ್ತೀನಿ. ಇವಾಗ ನೋಡಿ, ಇದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ಎಲ್ಲ ತರಕಾರಿಗಳನ್ನು, ಆಮೇಲೆ ಸಬ್ಬೆ ಸೊಪ್ಪು, ಕೊತ್ತಂಬರಿ ಅದೆಲ್ಲ ಹಾಕಿದ್ದೀನಿ. ಸ್ವಲ್ಪ ಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಕಡಲೆಬೇಳೆ ಹಿಟ್ಟು. ಸ್ವಲ್ಪ ನನಗೆ ಸ್ಪೂನಿಂದ ಯೂಸ್ ಮಾಡೋದಕ್ಕಿಂತಲೂ ಕೈಲಿ ಯೂಸ್ ಮಾಡೋದೇ ಜಾಸ್ತಿ. ನಾನು ಕೈಲಿಂದನೇ ಹಾಕ್ತಾಯಿದ್ದೀನಿ. ಇದು ಡಯಟ್ಗೋಸ್ಕರ ಮಾಡ್ತಾಯಿರೋದು. ನನ್ನ ಮಗಳು ಡಯಟ್ ಮಾಡ್ತಿದ್ದಾಳೆ, ಅವಳಿಗೋಸ್ಕರ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ, ಅದನ್ನ ಇನ್ನೊಂದು ಸತಿ ಹಾಕ್ತೀನಿ. ಅದು ಕೊಬ್ಬರಿ ಗಿಬ್ರಿ ಎಲ್ಲ ಹಾಕಬೇಕು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆಬೇಳೆ ಹಿಟ್ಟು ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಇನ್ನೂ ಅದು ನೀರು ಎಷ್ಟು ಬಿಟ್ಕೊಂಡಿರುತ್ತೋ ಆ ಹದದ ಮೇಲೆ ಕಲಿಸ್ಕೋಬೇಕು ನೀವು. ನೋಡಿ, ಅದನ್ನ ಇನ್ನೂ ನೀರೇ ಹಾಕಿಲ್ಲ, ಎಲ್ಲ ತರಕಾರಿ ತುರಿದಿರೋದು ನೀರೇ ಸರಿ ಹೋಗ್ಬಿಡ್ತು ಅದಕ್ಕೆ. ನೀವು ನೀರಿನ ಹದ ನೋಡ್ಕೊಂಡು ಎಷ್ಟು ಬೇಕು ಹಿಟ್ಟಂತ ಅಷ್ಟು ಹಾಕಬೇಕು. ಎಲ್ಲ ಕಲಿಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಬೇಕು. ಇವಾಗ ನೋಡಿ,
ಅದಾದ್ಮೇಲೆ ನಾನು ಹೊಸ ಸ್ಕೇಟಿಂಗ್ ತಗೊಂಡಿದ್ದೀನಿ.
ಅದು ಮಿಕ್ಸ್ ಮಾಡ್ಕೊಂಡು ಮುಚ್ಚಿಡ್ಬೇಕು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಬಿಟ್ಟು. ಈಗ ನೋಡಿ, ಎಳ್ಳನ್ನು ಕೆಳಗಡೆ ಹಾಕಿಬಿಟ್ಟು ಅದ್ರ ಮೇಲೆ ತಾಲಿಪಟ್ಟನ್ನು ಒತ್ತಿ ಬಿಡೋಣ. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ.
ಅಮ್ಮ, ಏನದು? ಇದು ನಾನು ಹೊಸ ಸ್ಕೇಟಿಂಗ್ ತಗೊಂಡಿದ್ದೀನಿ, ನಿಮಗೆ ಗೊತ್ತಾ? ಗೊತ್ತಿಲ್ಲ ಬಿಡಿ.
ನನ್ನ ಮೊಮ್ಮಗ ಇದೇನೋ ಹೊಸ ಸ್ಕೇಟಿಂಗ್ ತೊಗೊಂಡಿನಿ ಅಂತ ಖುಷಿಯಿಂದ ಹೇಳ್ಕೊತಾ ಇದ್ದಾನೆ. ನೋಡಿ, ನೀವೆಲ್ಲರೂ ಈ ಥರ ಮಾಡ್ಕೊಂಡು ತಿನ್ನಿ, ಡಯಟ್ ಫುಡ್ಡು ಅಂತ ಇದನ್ನ ಮಾಡ್ತಾಯಿದ್ದೀನಿ. ಒಳ್ಳೇದಲ್ವಾ beetroot, ಸೋರೆಕಾಯಿ ತುಂಬ ಒಳ್ಳೇದು ಮೈಗೆ. ಬ್ಲಡ್ ಕಡಿಮೆ ಇರೋರು ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಈಗ ಹಾಗೆ ದಿನ beetroot ಜ್ಯೂಸ್ ಕುಡಿಯೋಕ್ಕಾಗಲ್ಲ, ಹಂಗಂದ್ಬಿಟ್ಟು ಈ ಥರ ಮಾಡಿಕೊಂಡು ತಿನ್ಬೋದು ನಾವು. ನೋಡಿ, ಎಳ್ಳು ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ, ಅದೆಲ್ಲ ರೆಡ್ ರೆಡ್ಡು, ಇದು ವೈಟ್ ವೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಬೇಕಾಗಿರೋಂಥ Ingredients ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ನೀವು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಫುಡ್ಡು, ಆರೋಗ್ಯಕರವಾಗಿರುವಂಥ ತಟ್ಟೆ ರೆಡಿ ಇದೆ ನೋಡಿ. ಬಾಯ್.